ಪತ್ರಕರ್ತ ಮಿತ್ರರೇ ಹಾಗೂ ನಮ್ಮ ಪಕ್ಷದ ಎಲ್ಲ ಹಿರಿಯ ನಾಯಕರುಗಳೇ, ಇಂದಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತಿನ ಒಂದು ಪತ್ರಿಕೆಯಲ್ಲಿ ನಾನು ನೋಡ್ತಾ ಇದ್ದೆ, ನಮ್ಮ ಜನಪ್ರಿಯ ಕವಿಗಳು ನಮ್ಮವರೇ ಆದಂಥ ವಿವೇಕ್ ರೈ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂತಂದರೆ, ಕರಾವಳಿಯಲ್ಲಿ ದ್ವೇಷ ಬಿತ್ತುವುದು ಬೇಡ, ಬೆಂಕಿ ಹಚ್ಚುವುದು ಬೇಡ, ಮನುಷ್ಯನ ಮನುಷ್ಯನ ಪ್ರೀತಿಯ ದೀಪ ಹಚ್ಚೋಣ, ಬಹುತ್ವದ ಈ ಮಣ್ಣಿನಲ್ಲಿ ನಾಡಿಗೆ ಹೊಸ ಸಂವೇದನೆ ದಾಟಿಸಬಲ್ಲ ಶಕ್ತಿ ಇದೆ, ಪರಸ್ಪರ ಗೌರವ ಪ್ರೀತಿಗೆ ಬದ್ಧವಾದ ಸಮಾಜವನ್ನು ಕಟ್ಟೋಣ ಎಂದು ಮಾತನ್ನು ಹೇಳಿದ್ದಾರೆ. ಇವತ್ತಿನ ಎಲ್ಲ ಪತ್ರಿಕೆಗಳೆಲ್ಲ ಅದು ಬಂದಿದೆ. ಅವರು ಯಾವ ಮಾತನ್ನ ಹೇಳಿದರೋ ಅದೇ ನಡೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ಹೆಜ್ಜೆಯನ್ನು ಮುಂದಿಟ್ಟು ಈ ನಮ್ಮ ಜಿಲ್ಲೆಯ ಒಂದು ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಅದರಲ್ಲೂ ಮುಖ್ಯವಾಗಿ ಸಾಂಸ್ಕೃತಿಕ ಬಗ್ಗೆ ಒಂದು ಅಧ್ಯಯನವನ್ನು ಮಾಡಬೇಕು. ಏನು ಕಳೆದ 3-4 ದಶಕಗಳ ಹಿಂದೆ ಯಾವ ರೀತಿ ಕರಾವಳಿ ಇತ್ತು, ಕರಾವಳಿ ಜಿಲ್ಲೆಗಳಿತ್ತು, ಯಾವ ರೀತಿ ಒಂದು ನೆಮ್ಮದಿಯ ನೆಲೆಯಾಗಿತ್ತು, ಅದನ್ನು ಮತ್ತೊಮ್ಮೆ ಪುನರಾವರ್ತನೆ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ಏನು ಮಾಡಬಹುದು, ಏನು ಮಾಡಬೇಕು, ಏನು ಮಾಡಬಹುದು ಎನ್ನೋದರ ಬಗ್ಗೆ ಒಂದು ಅಧ್ಯಯನವನ್ನು ಮಾಡಲು ಈ ನಮ್ಮ ಒಂದು ಸಮಿತಿಯನ್ನು ರಚನೆಯನ್ನು ಮಾಡಿದೆ. ಈ ಸಮಿತಿಯ ಇವತ್ತು ಸಾಯಂಕಾಲ ಬರ್ತಾರೆ, ನಾಳೆ ಇಡೀ ದಿವಸ ಅವರು ನಮ್ಮಲ್ಲಿ ಇರ್ತಾರೆ. ನಂತರ 9, 10, 11ಕ್ಕೆ ಮತ್ತೆ 3 ದಿವಸಗಳ ಕಾಲ ಮತ್ತೆ ಬರ್ತಾರೆ. ಅದರಲ್ಲಿ ಒಂದು ದಿವಸ ಮಂಗಳೂರಲ್ಲಿ, ಇನ್ನೊಂದು ದಿವಸ ಉಡುಪಿಯಲ್ಲಿ, ಮತ್ತೊಂದು ದಿವಸ ಕಾರವಾರದಲ್ಲಿ ಭೇಟಿಯನ್ನು ಕೊಡಲಿಕ್ಕಿದೆ. ಇವತ್ತು ಬರುವಂಥವರು ಒಬ್ಬರು ಸೈಯದ್ ನಾಸಿರ್ ಹುಸೇನ್ ಅಂತ ಹೇಳಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ರಾಜ್ಯಸಭಾದ ಸದಸ್ಯರು, ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರಾದಂಥ ನಾಸಿರ್ ಹುಸೇನ್ ರವರು. ಅದೇ ರೀತಿ ನಮ್ಮ AICCಯ ಕಾರ್ಯದರ್ಶಿಗಳು, ನಮ್ಮ ಈ ಭಾಗದ ನಮ್ಮ ಮೇಲುಸ್ತುವಾರಿಯನ್ನು ನೋಡಿಕೊಂಡಿರುವಂತಹ ಶಾಸಕರಾದ ರೋಜಿ ಜಾನ್ ರವರು, ಕೇರಳದಿಂದ ಅವರು ಸುಮಾರು 3-4 ಸಲ ಶಾಸಕರಾಗಿದ್ದಾರೆ, ಅವರು ಬರ್ತಾ ಇದ್ದಾರೆ. ಅವರ ಜೊತೆ ಮತ್ತೆ ನಮ್ಮವರೇ ಆದಂಥ NA Harris ಅವರು ಸುಮಾರು 4 ಸಲ ಶಾಂತಿನಗರದಿಂದ ಶಾಸಕರಾದಂಥವರು ಮತ್ತು BDA commissioner ಆದಂಥವರು, ಈ ಜಾಗವನ್ನು, ಈ ನಮ್ಮ ಕರಾವಳಿಯನ್ನು ಅತ್ಯುತ್ತಮವಾಗಿ ಬಲ್ಲಂಥವರು, ಅವರು ಬರ್ತಾ ಇದ್ದಾರೆ. ಇನ್ನೊಬ್ಬರು ನಮ್ಮವರೇ ಆದಂಥ ಜಯಪ್ರಕಾಶ್ ಹೆಗ್ಡೆ ಅವರು, ರಾತ್ರಿದ್ರು, ಶಾಸಕರಾಗಿದ್ದರು. ಅವರೊಂದಿಗೆ ಕಿಮ್ಮನೆ ರತ್ನಾಕರ್ ಅವರು ಸಹ ಶಾಸಕರಾಗಿದ್ದರು ಮತ್ತು ಮಂತ್ರಿಗಳಾಗಿದ್ದರು. ಅವರ ಜೊತೆ ನನ್ನನ್ನು ಸೇರಿಸಿ ಒಂದು ಸಮಿತಿಯನ್ನು ಮಾಡಿದೆ. ಈ ಸಮಿತಿಯು ಇಂದು ಬಂದು ನಾಳೆಯಿಂದ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನಮ್ಮ ವಿವಿಧ ಪಕ್ಷದ ಮುಖಂಡರುಗಳ ಜೊತೆ ಚರ್ಚೆ ಮಾಡಲಿಕ್ಕಿದ್ದಾರೆ. ನಂತರ ನಮ್ಮ ಕೆಲವು ಕೆನರಾ ಚೇಂಬರ್ಸ್ ಆಫ್ ಕಾಮರ್ಸ್ ಇರ್ಬೋದು, ಅಲ್ಲದೆ ಕೆಲವು ಸ್ಥಳಗಳಿಗೆ ಅವರು ಭೇಟಿಯನ್ನು ಕೊಟ್ಟು ನಮ್ಮ ಹಿರಿಯ, ನಮ್ಮ ಯಾರೆಲ್ಲ ಈ ಜಿಲ್ಲೆಗೆ, ಈ ನಗರಕ್ಕೆ ಒಂದು ಕಾಂಟ್ರಿಬ್ಯೂಷನ್ ಮಾಡಿದಂಥವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ. ಅದಲ್ಲದೆ ಮತ್ತೆ ವಿವಿಧ ಸಂಘಟನೆಗಳನ್ನು, ಹಲವಾರು ಸಂಘಟನೆಗಳು ಏನು ಈ ನಮಗೆ ಶಾಂತಿ ಬೇಕು, ನಾವು ಉತ್ತಮ ನೆಲೆಯಲ್ಲಿ ನಿಲ್ಲಿಸಬೇಕು ಅನ್ನೋಂಥ ಹಲವು ಸಂಘಟನೆಗಳು ಇವತ್ತು ಈ ಜನಪರ ಕಾಳಜಿಯನ್ನು ಹೊಂದಿದ್ದ ಸಂಘಟನೆಗಳ ಮುಖಂಡರುಗಳನ್ನು ಭೇಟಿ ಮಾಡ್ತಾ ಇದ್ದಾರೆ. ನಂತರ ಧಾರ್ಮಿಕ ಮುಖಂಡರುಗಳನ್ನು, ಯಾವ ಧಾರ್ಮಿಕ ನಮ್ಮ ಈ ಇಲ್ಲಿ ಧಾರ್ಮಿಕ ಮುಖಂಡರುಗಳಿದ್ದಾರೆ ಅವರನ್ನು ಭೇಟಿ ಮಾಡುವಂಥದ್ದು. ನಾಳೆ ನಮ್ಮ ಪಕ್ಷದ ಮುಂಚೂಣಿ ಘಟಕಗಳು ಅವರುಗಳನ್ನೆಲ್ಲ ಭೇಟಿ ಮಾಡಿ ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ಹೋಗುವಂಥ ಒಂದು ಪ್ರಕ್ರಿಯೆಯನ್ನು ಅವರು ಮಾಡಲಿಕ್ಕಿದ್ದಾರೆ. ಇದು ನಾಳೆ ಸಂಪೂರ್ಣವಾಗಿ ನಾಳೆ ಮತ್ತು ನಾಳೆ ಮಧ್ಯಾಹ್ನ ನಡೀಲಿಕ್ಕಿದೆ. ಇದರ ಅಧ್ಯಯನ ಮಾಡಿದ್ರೆ ಮತ್ತೊಮ್ಮೆ 9, 10, 11ಕ್ಕೆ ಮತ್ತೊಮ್ಮೆ ಅವರು ಭೇಟಿಯನ್ನು ಕೊಡಲಿಕ್ಕಿದ್ದಾರೆ. ಯಾವ ರೀತಿಯ ಈ ಕಾರ್ಯಕ್ರಮ ಇದೆಯೋ ಅದೇ ರೀತಿ ಉಡುಪಿಯಲ್ಲಿ ಸಹ ಮಾಡ್ತಾ ಇದ್ದಾರೆ. ಮತ್ತು ಅದೇ ರೀತಿ ನಾವು ಉತ್ತರ ಕನ್ನಡಕ್ಕೆ ಸಹ ಇದನ್ನು ಮಾಡ್ತಾ ಇದ್ದೀವಿ. ಮಾಡಿ ನಮ್ಮ ವರದಿಯನ್ನು ಒಂದು ಸವಿಸ್ತರವಾದ ವರದಿಯನ್ನು ನಂಬಿ ಮತ್ತೊಮ್ಮೆ ಯಾವ ರೀತಿ ನಾವು ಶಾಂತಿಯನ್ನು ಇಲ್ಲಿ ತರ್ಬೋದು, ಯಾವ ರೀತಿಯ ನೆಲೆಗಳನ್ನು ಕೊಡ್ಬೋದು ಅನ್ನೋದನ್ನು ಸಂಪೂರ್ಣ ಒಂದು ಚಿತ್ರಣವನ್ನು ನಮ್ಮ ಪಕ್ಷದ ಮೂಲಕ ಸರ್ಕಾರಕ್ಕೆ ಕೊಡುವಂಥ ಒಂದು ದಿಟ್ಟ ನಿರ್ಧಾರವನ್ನು ನಾವು ಇವತ್ತು ತಗೊಂಡಿದ್ವಿ. ಇದರಲ್ಲಿ ಅತಿ ಮುಖ್ಯವಾಗಿ ಅವರು ಇವತ್ತು ಸಾಮಾಜಿಕವಾಗಿ, ರಾಜಕೀಯವಾಗಿ ನಾವು ಯಾವ ಬದಲಾವಣೆಗಳನ್ನು ಮಾಡ್ಬೋದು, ಆರ್ಥಿಕ ನೆಲೆ ಯಾಕೆ ಅಂತ ಹೇಳಿದ್ರೆ ಒಂದು ಕಾಲದಲ್ಲಿ ಸುಮಾರು 100-120 ವರ್ಷಗಳ ಹಿಂದೆ ದಕ್ಷಿಣ ಕನ್ನಡ ಅಂತ ಹೇಳಿದ್ರೆ ಆರ್ಥಿಕದ ಒಂದು ಬುನಾದಿಯಾಗಿತ್ತಂತು. ಸುಮಾರು 5 ರಿಂದ 6 ಬ್ಯಾಂಕ್ಗಳು ಇಲ್ಲಿ ಹುಟ್ಟಿದಂಥದ್ದು. ಅದೇ ರೀತಿ ವ್ಯಾಪಾರ ಹೋಟೆಲ್ಗಳನ್ನು ಇಡೀ ನಮ್ಮ ದೇಶಕ್ಕೆ ಇವತ್ತು ಹೋಟೆಲ್ ಉದ್ಯಮವನ್ನು ಇವತ್ತು ಗಳಿಸಿದಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆ. ಅದೇ ರೀತಿ ಶೈಕ್ಷಣಿಕವಾಗಿ ನಾವು ನೋಡಿದ್ರೆ ಇವತ್ತು ಹಲವಾರು ಮೆಡಿಕಲ್ ಕಾಲೇಜುಗಳನ್ನು ಹೊಂದಿದೆ, ಇಂಜಿನಿಯರ್ ಕಾಲೇಜುಗಳನ್ನು ಹೊಂದಿದೆ. ಬಹುಶಃ ಒಂದು ದೇಶದಲ್ಲಿ ಒಂದು ಜಿಲ್ಲೆಯಲ್ಲಿ ಇರದಷ್ಟು ಮೆಡಿಕಲ್ ಕಾಲೇಜುಗಳು ಇಲ್ಲಿದ್ದಾವೆ, ಇಂಜಿನಿಯರಿಂಗ್ ಕಾಲೇಜುಗಳಿದ್ದಾವೆ. ಸುಮಾರು 1 ಲಕ್ಷದಷ್ಟು ವಿದ್ಯಾರ್ಥಿಗಳು ಇವತ್ತು ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ಓದ್ತಾ ಇದ್ದಾರೆ. ಪ್ರತಿ ವರ್ಷ ಸುಮಾರು 15,000 ಇಂಜಿನಿಯರ್ಗಳನ್ನು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ನಾವು ಈ ಬೇರೆ ಇಡೀ ಪ್ರಪಂಚಕ್ಕೆ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಇಂತಹ ಒಂದು ಸನ್ನಿವೇಶ ಒತ್ತಡ ಹೊಂದಂಥ ಜಿಲ್ಲೆಯನ್ನ ಮತ್ತೊಮ್ಮೆ ಯಾವ ಶಾಂತಿಯ ನೆಲೆಯಾಗಿ ನಾವು ತರಬೇಕು ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ತಾವುಗಳೆಲ್ಲ ನೋಡಿದಾಗೆ ನಮ್ಮ ಬೆಂಗಳೂರನ್ನು ಬಿಟ್ಟರೆ ಆರ್ಥಿಕವಾಗಿ ಇವತ್ತು ಏನಾದರೂ ನಮ್ಮ ರಾಜ್ಯಕ್ಕೆ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ, ನಾವು ಕೊಡುಗೆಯನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ. ಅದರಲ್ಲೂ ಮಂಗಳೂರು ಬಹುಶಃ ಇದು ಒಂದೇ ಒಂದು ಜಿಲ್ಲೆ ನೆಲಮಾರ್ಗ, ಜಲಮಾರ್ಗ, ವಾಯುಮಾರ್ಗವನ್ನು ಹೊಂದಿದ್ದು ಅತ್ಯಂತ ಇವತ್ತು ಒಳ್ಳೆಯ ಒಂದು ಯಾವ ಆರ್ಥಿಕವಾಗಿ ಬೆಳೆಯುವಂಥ, ಅಂದರೆ ಕ್ಯಾಪಿಟಲ್, ನೆಕ್ಸ್ಟ್ ಕ್ಯಾಪಿಟಲ್ ಏನಾದರೂ ಬೆಳಿಬೇಕು ಅಂತ ಹೇಳಿದ್ರೆ ಅದು ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲಿ ಯಾವ ರೀತಿ ನಾವು ಶಾಂತಿಯನ್ನು ಕಾಪಾಡುವಂಥದ್ದು, ಯಾಕಂದ್ರೆ ಯಾವುದೋ ಒಂದು ಸಣ್ಣ ಏನಾದರೂ ಗಲಭೆಗಳಾಯಿತು ಅಂತ ಹೇಳಿದ್ರೆ ಅದು ಇವತ್ತು ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ನ್ಯೂಸ್ ಆಗುವಂಥ ಸಂದರ್ಭವನ್ನು ನಾವು ನೋಡ್ತಾ ಇದ್ದೀವಿ. ನಾನು ಇದನ್ನ ಯಾವ ಜಿಲ್ಲೆಯನ್ನ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತಾ ಇದ್ರು, ಸುಶಿಕ್ಷಿತರ ಜಿಲ್ಲೆ ಅಂತ ಹೇಳ್ತಾ ಇದ್ರು, ಅದನ್ನು ಮತ್ತೆ ಮರಳಿ ಅದನ್ನು ನಾವು ಯಾವ ರೀತಿ ಪಡಿಬೋದು, ಇದು ಮುಖ್ಯ ಉದ್ದೇಶ ನಮ್ಮಲ್ಲಿ ಇರುವಂಥದ್ದು. ಇದಕ್ಕಾಗಲೇ ಸರ್ಕಾರ ಒಂದು ದಿಟ್ಟ ನಿರ್ಧಾರ.